ಅಂದ್ರೆ ಆಟದ ಮುಖಾಂತರನೇ ನಾವು ಆ ಒಂದು ಲೆಕ್ಕಗಳನ್ನ ಕಲಿಬಹುದು ಅನ್ನೋದನ್ನ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಉದಾಹರಣೆ ಒಂದು ನಂಬರ್ ಅನ್ನ ಹೇಳ್ಬೋದು. ಹೇಳಪ್ಪ. ಹದಿನೆಂಟು. ಹಾ, ಅದು ಸೀರಿಯಲ್ ನಂಬರ್ ಆಗಿ ಹತ್ತು ನಂಬರ್ ಅನ್ನು ಬರ್ಕೋಬೇಕು. ಹದಿನೆಂಟು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಇದರ ಉತ್ತರ ಎರಡ್ ನೂರ ಇಪ್ಪತ್ತೈದು ಆಗಿರುತ್ತೆ ಉತ್ತರ. ಬೇಕಾದ್ರೆ ನೀವು ಕೂಡಿಸಿ ನೋಡ್ಬೋದು. ಇಪ್ಪತ್ತೈದು. ಈಗ ನಾವು ಕೂಡ್ಬೇಕು ಅಂತಂದ್ರೆ ತುಂಬಾ ಸಮಯವನ್ನ ನಾವು ಅಲ್ಲಿ ಇದ್ ಮಾಡ್ಬೇಕಾಗತ್ತಲ್ವಾ? ಅದು ಯಾವ ರೀತಿಯಪ್ಪ ಅಂತಂದ್ರೆ ಈಸಿಯಾಗಿ ನಾವು ಮಾಡ್ಬೋದು. ಅದು ಮೆಥಡ್ ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಕಲಿತಾರೆ ನೀವು ಕೂಡ. ಇಲ್ಲಿ ಏನಿಲ್ಲ, ಬಹಳಷ್ಟು ಸಿಂಪಲ್ ಆಗಿರ್ತಕ್ಕಂಥ ಒಂದು ಟ್ರಿಕ್ಸ್ ಇದೆ. ಏನಪ್ಪಾ ಅಂತಂದ್ರೆ ನಾವು ಯಾವ್ದಾದ್ರು ಒಂದು ನಂಬರ್ ಅನ್ನ ಹೇಳ್ತೀವಪ್ಪ ಅಂತಂದ್ರೆ ಆ ನಂಬರ್ ಅನ್ನ ನಾವು ಅಲ್ಲಿಂದ ಹತ್ತು ನಂಬರ್ ಬರ್ಕೋಬೇಕು ಸೀರಿಯಲ್ ಆಗಿ, ಕ್ರಮವಾಗಿ ಹತ್ತು ನಂಬರ್ ಅನ್ನ ಬರ್ಕೋಬೇಕು. ಆ ಹತ್ತು ನಂಬರ್ ಅನ್ನ ಬರ್ಕೊಂಡು ಐದನೇ ನಂಬರ್, ಆ ಐದನೇ ನಂಬರ್ಗೆ ಐದನೇ ಆಡ್ ಮಾಡ್ಬಿಟ್ರೆ ನಿಮ್ಗೆ ಉತ್ತರ ಸಿಕ್ಕೋಗ್ಬಿಡುತ್ತೆ. ಓಕೆನಾ? ಹಾ,
ಇನ್ನೂರ ಐವತ್ತೈದು.
ಚಪ್ಪಾಳೆ.
ನೂರ ಎಂಬತ್ತೈದು. ನಾನ್ನೂರ ಎಪ್ಪತ್ತೈದು.